ನಮಸ್ಕಾರ, 11 ಪ್ರೈಮ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ಪ್ರಕರಣ ವಿಚಾರಕ್ಕೆ Shivamogga ದ ದೊಡ್ಡಪೇಟೆ ಠಾಣೆಯಲ್ಲಿ ದೂರು ದಾಖಲಾಗಿದೆ. ತಪಾಸಣೆ ನೆಪದಲ್ಲಿ ಜನಿವಾರವನ್ನ ಕಸದ ಬುಟ್ಟಿಗೆ ಹಾಕಿದ್ದಾರೆ. ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ನಟರಾಜ್ ಭಾಗವತ್ ಕಿಡಿಕಾರ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಈ ರೀತಿಯ ಕೃತ್ಯ ನಡೀತಾ ಇದೆ. ಜನಿವಾರಗಳು ಕೊನೆ ಉಸಿರು ಇರೋ ತನಕ ಧರಿಸಬೇಕದನ್ನ. ಈಗ ದೂರು ಕೊಟ್ಟಿದ್ದೇವೆ, ಮುಂದೆ ಹೋರಾಟವನ್ನು ಕೂಡ ಮಾಡ್ತೀವಿ. ಕೂಡಲೇ ಜನಿವಾರ ತೆಗೆಸಿದವನನ್ನ ಬಂಧಿಸಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನೋಡಿ, ಈ ಜನಿವಾರ ಎನ್ನುವಂಥದ್ದು ನಮ್ಮ ಕೊನೆ ತನಕ ಇರಬೇಕು. ಅದನ್ನ ತೆಗೆಯುವಂಥದ್ದು ಏನು? ತೆಗೆಯೋಕೆ ಯಾರು ರೈಟ್ಸ್ ಕೊಟ್ಟಿದ್ದು? ತಮ್ಮ ಉಸಿರಿರೋ ತನಕ ಅದನ್ನ ಧರಿಸಲೇಬೇಕು. ಅವನು ಯಾರು ಕಿತ್ತಾಕಿದ್ನಲ್ಲ ಅಧಿಕಾರಿ, ಆತನನ್ನ ಬಂಧಿಸಬೇಕು. ಇಲ್ಲವಾದಲ್ಲಿ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. Shivamogga ದಲ್ಲಿ ಕಂಪ್ಲೇಂಟ್ ಕೊಟ್ಟಿರುವಂತದ್ದು ಪೊಲೀಸ್ ಸ್ಟೇಷನ್ ಅಲ್ಲಿ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ. ರಾಜ್ಯದಲ್ಲಿ ಜೋರಾಗ್ತಾ ಇದೆ ಜನಿವಾರ ಚಟಾಪಟಿ. ಬೀದರ್ ನಗರದಲ್ಲಿ ನಾಳೆ ಬೃಹತ್ ಪ್ರತಿಭಟನೆಗೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಅಖಿಲ ಭಾರತ ಬ್ರಾಹ್ಮಣ ಸಮಾಜದಿಂದ ಪ್ರೊಟೆಸ್ಟ್ ಇದು. ನಾಳೆ ಬೆಳಿಗ್ಗೆ 11 ಗಂಟೆಗೆ ಬೃಹತ್ ಪ್ರತಿಭಟನೆಗೆ ಸಜ್ಜು. ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿ ತನಕ ಮೆರವಣಿಗೆ ಸಾಗುತ್ತೆ. ನೋಡಿ, ಒಂದ್ ಕಡೆ Shivamogga, ಇನ್ನೊಂದ್ ಕಡೆಯಲ್ಲಿ ಬೀದರ್. ಬೀದರ್ನಲ್ಲಿ ಈಗಾಗಲೇ ನಾಳೆ ಎಲ್ಲಾ ರೀತಿಯಾದಂತಹ ಪ್ರತಿಭಟನೆಗೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ರಾಜ್ಯದಲ್ಲಿ ಈಗ ಜೋರಾಗ್ತಾ ಇರುವಂತದ್ದು ಇದೇ ಜನಿವಾರ ಜಟಾಪಟಿ. ಬೀದರ್ ನಗರದಲ್ಲಿ ನಾಳೆ ಬೃಹತ್ ಪ್ರತಿಭಟನೆಗೂ ಕೂಡ ಸಜ್ಜಾಗಿದ್ದಾರೆ. ಅಖಿಲ ಭಾರತ ಬ್ರಾಹ್ಮಣ ಸಮಾಜದಿಂದ ಪ್ರೊಟೆಸ್ಟ್ ಇದು. ನಾಳೆ ಬೆಳಿಗ್ಗೆ 11 ಗಂಟೆಗೆ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿ ತನಕ ಮೆರವಣಿಗೆ ಹೋಗುತ್ತೆ. ಆಮೇಲೆ ಡಿಸಿ ಅವರಿಗೆ ಮನವಿಯನ್ನ ಕೊಡ್ತಾರೆ. ಏನ್ ಬೇಡಿಕೆ, ಏನ್ ಆಗ್ರಹ ಇದೆ ಅದನ್ನ ಹೇಳ್ತಾರೆ. ನಮಸ್ಕಾರ, 11 ಪ್ರೈಮ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ಪ್ರಕರಣ ವಿಚಾರಕ್ಕೆ Shivamogga ದ ದೊಡ್ಡಪೇಟೆ ಠಾಣೆಯಲ್ಲಿ ದೂರು ದಾಖಲಾಗಿದೆ. ತಪಾಸಣೆ ನೆಪದಲ್ಲಿ ಜನಿವಾರವನ್ನ ಕಸದ ಬುಟ್ಟಿಗೆ ಹಾಕಿದ್ದಾರೆ. ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ನಟರಾಜ್ ಭಾಗವತ್ ಕಿಡಿಕಾರ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಈ ರೀತಿಯ ಕೃತ್ಯ ನಡೀತಾ ಇದೆ. ಜನಿವಾರಗಳು ಕೊನೆ ಉಸಿರು ಇರೋ ತನಕ ಧರಿಸಬೇಕದನ್ನ. ಈಗ ದೂರು ಕೊಟ್ಟಿದ್ದೇವೆ, ಮುಂದೆ ಹೋರಾಟವನ್ನು ಕೂಡ ಮಾಡ್ತೀವಿ. ಕೂಡಲೇ ಜನಿವಾರ ತೆಗೆಸಿದವನನ್ನ ಬಂಧಿಸಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನೋಡಿ, ಈ ಜನಿವಾರ ಎನ್ನುವಂಥದ್ದು ನಮ್ಮ ಕೊನೆ ತನಕ ಇರಬೇಕು. ಅದನ್ನ ತೆಗೆಯುವಂಥದ್ದು ಏನು? ತೆಗೆಯೋಕೆ ಯಾರು ರೈಟ್ಸ್ ಕೊಟ್ಟಿದ್ದು? ತಮ್ಮ ಉಸಿರಿರೋ ತನಕ ಅದನ್ನ ಧರಿಸಲೇಬೇಕು. ಅವನು ಯಾರು ಕಿತ್ತಾಕಿದ್ನಲ್ಲ ಅಧಿಕಾರಿ, ಆತನನ್ನ ಬಂಧಿಸಬೇಕು. ಇಲ್ಲವಾದಲ್ಲಿ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. Shivamogga ದಲ್ಲಿ ಕಂಪ್ಲೇಂಟ್ ಕೊಟ್ಟಿರುವಂತದ್ದು ಪೊಲೀಸ್ ಸ್ಟೇಷನ್ ಅಲ್ಲಿ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ.
ರಾಜ್ಯದಲ್ಲಿ ಜೋರಾಗ್ತಾ ಇದೆ ಜನಿವಾರ ಚಟಾಪಟಿ. ಬೀದರ್ ನಗರದಲ್ಲಿ ನಾಳೆ ಬೃಹತ್ ಪ್ರತಿಭಟನೆಗೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಅಖಿಲ ಭಾರತ ಬ್ರಾಹ್ಮಣ ಸಮಾಜದಿಂದ ಪ್ರೊಟೆಸ್ಟ್ ಇದು. ನಾಳೆ ಬೆಳಿಗ್ಗೆ 11 ಗಂಟೆಗೆ ಬೃಹತ್ ಪ್ರತಿಭಟನೆಗೆ ಸಜ್ಜು. ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿ ತನಕ ಮೆರವಣಿಗೆ ಸಾಗುತ್ತೆ. ನೋಡಿ, ಒಂದ್ ಕಡೆ Shivamogga, ಇನ್ನೊಂದ್ ಕಡೆಯಲ್ಲಿ ಬೀದರ್. ಬೀದರ್ನಲ್ಲಿ ಈಗಾಗಲೇ ನಾಳೆ ಎಲ್ಲಾ ರೀತಿಯಾದಂತಹ ಪ್ರತಿಭಟನೆಗೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ರಾಜ್ಯದಲ್ಲಿ ಈಗ ಜೋರಾಗ್ತಾ ಇರುವಂತದ್ದು ಇದೇ ಜನಿವಾರ ಜಟಾಪಟಿ. ಬೀದರ್ ನಗರದಲ್ಲಿ ನಾಳೆ ಬೃಹತ್ ಪ್ರತಿಭಟನೆಗೂ ಕೂಡ ಸಜ್ಜಾಗಿದ್ದಾರೆ. ಅಖಿಲ ಭಾರತ ಬ್ರಾಹ್ಮಣ ಸಮಾಜದಿಂದ ಪ್ರೊಟೆಸ್ಟ್ ಇದು. ನಾಳೆ ಬೆಳಿಗ್ಗೆ 11 ಗಂಟೆಗೆ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿ ತನಕ ಮೆರವಣಿಗೆ ಹೋಗುತ್ತೆ. ಆಮೇಲೆ ಡಿಸಿ ಅವರಿಗೆ ಮನವಿಯನ್ನ ಕೊಡ್ತಾರೆ. ಏನ್ ಬೇಡಿಕೆ, ಏನ್ ಆಗ್ರಹ ಇದೆ ಅದನ್ನ ಹೇಳ್ತಾರೆ. ನಮಸ್ಕಾರ, 11 ಪ್ರೈಮ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ಪ್ರಕರಣ ವಿಚಾರಕ್ಕೆ Shivamogga ದ ದೊಡ್ಡಪೇಟೆ ಠಾಣೆಯಲ್ಲಿ ದೂರು ದಾಖಲಾಗಿದೆ. ತಪಾಸಣೆ ನೆಪದಲ್ಲಿ ಜನಿವಾರವನ್ನ ಕಸದ ಬುಟ್ಟಿಗೆ ಹಾಕಿದ್ದಾರೆ. ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ನಟರಾಜ್ ಭಾಗವತ್ ಕಿಡಿಕಾರ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಈ ರೀತಿಯ ಕೃತ್ಯ ನಡೀತಾ ಇದೆ. ಜನಿವಾರಗಳು ಕೊನೆ ಉಸಿರು ಇರೋ ತನಕ ಧರಿಸಬೇಕದನ್ನ. ಈಗ ದೂರು ಕೊಟ್ಟಿದ್ದೇವೆ, ಮುಂದೆ ಹೋರಾಟವನ್ನು ಕೂಡ ಮಾಡ್ತೀವಿ. ಕೂಡಲೇ ಜನಿವಾರ ತೆಗೆಸಿದವನನ್ನ ಬಂಧಿಸಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನೋಡಿ, ಈ ಜನಿವಾರ ಎನ್ನುವಂಥದ್ದು ನಮ್ಮ ಕೊನೆ ತನಕ ಇರಬೇಕು. ಅದನ್ನ ತೆಗೆಯುವಂಥದ್ದು ಏನು, ತೆಗೆಯೋಕೆ ಯಾರು ರೈಟ್ಸ್ ಕೊಟ್ಟಿದ್ದು? ತಮ್ಮ ಉಸಿರಿರೋ ತನಕ ಅದನ್ನ ಧರಿಸಲೇಬೇಕು. ಅವನು ಯಾರು ಕಿತ್ತಾಕಿದ್ನಲ್ಲ ಅಧಿಕಾರಿ, ಆತನನ್ನ ಬಂಧಿಸಬೇಕು. ಇಲ್ಲವಾದಲ್ಲಿ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. Shivamogga ದಲ್ಲಿ ಕಂಪ್ಲೇಂಟ್ ಕೊಟ್ಟಿರುವಂತದ್ದು ಪೊಲೀಸ್ ಸ್ಟೇಷನ್ ಅಲ್ಲಿ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ. ರಾಜ್ಯದಲ್ಲಿ ಜೋರಾಗ್ತಾ ಇದೆ ಜನಿವಾರ ಚಟಾಪಟಿ. ಬೀದರ್ ನಗರದಲ್ಲಿ ನಾಳೆ ಬೃಹತ್ ಪ್ರತಿಭಟನೆಗೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಅಖಿಲ ಭಾರತ ಬ್ರಾಹ್ಮಣ ಸಮಾಜದಿಂದ ಪ್ರೊಟೆಸ್ಟ್ ಇದು. ನಾಳೆ ಬೆಳಿಗ್ಗೆ 11 ಗಂಟೆಗೆ ಬೃಹತ್ ಪ್ರತಿಭಟನೆಗೆ ಸಜ್ಜು. ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿ ತನಕ ಮೆರವಣಿಗೆ ಸಾಗುತ್ತೆ. ನೋಡಿ, ಒಂದ್ ಕಡೆ Shivamogga, ಇನ್ನೊಂದ್ ಕಡೆಯಲ್ಲಿ ಬೀದರ್. ಬೀದರ್ನಲ್ಲಿ ಈಗಾಗಲೇ ನಾಳೆ ಎಲ್ಲಾ ರೀತಿಯಾದಂತಹ ಪ್ರತಿಭಟನೆಗೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ರಾಜ್ಯದಲ್ಲಿ ಈಗ ಜೋರಾಗ್ತಾ ಇರುವಂತದ್ದು ಇದೇ ಜನಿವಾರ ಜಟಾಪಟಿ. ಬೀದರ್ ನಗರದಲ್ಲಿ ನಾಳೆ ಬೃಹತ್ ಪ್ರತಿಭಟನೆಗೂ ಕೂಡ ಸಜ್ಜಾಗಿದ್ದಾರೆ. ಅಖಿಲ ಭಾರತ ಬ್ರಾಹ್ಮಣ ಸಮಾಜದಿಂದ ಪ್ರೊಟೆಸ್ಟ್ ಇದು. ನಾಳೆ ಬೆಳಿಗ್ಗೆ 11 ಗಂಟೆಗೆ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿ ತನಕ ಮೆರವಣಿಗೆ ಹೋಗುತ್ತೆ. ಆಮೇಲೆ ಡಿಸಿ ಅವರಿಗೆ ಮನವಿಯನ್ನ ಕೊಡ್ತಾರೆ. ಏನ್ ಬೇಡಿಕೆ, ಏನ್ ಆಗ್ರಹ ಇದೆ ಅದನ್ನ ಹೇಳ್ತಾರೆ.
ನಮಸ್ಕಾರ, 11 ಪ್ರೈಮ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ಪ್ರಕರಣ ವಿಚಾರಕ್ಕೆ Shivamogga ದ ದೊಡ್ಡಪೇಟೆ ಠಾಣೆಯಲ್ಲಿ ದೂರು ದಾಖಲಾಗಿದೆ. ತಪಾಸಣೆ ನೆಪದಲ್ಲಿ ಜನಿವಾರವನ್ನ ಕಸದ ಬುಟ್ಟಿಗೆ ಹಾಕಿದ್ದಾರೆ. ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ನಟರಾಜ್ ಭಾಗವತ್ ಕಿಡಿಕಾರ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಈ ರೀತಿಯ ಕೃತ್ಯ ನಡೀತಾ ಇದೆ. ಜನಿವಾರಗಳು ಕೊನೆ ಉಸಿರು ಇರೋ ತನಕ ಧರಿಸಬೇಕದನ್ನ. ಈಗ ದೂರು ಕೊಟ್ಟಿದ್ದೇವೆ, ಮುಂದೆ ಹೋರಾಟವನ್ನು ಕೂಡ ಮಾಡ್ತೀವಿ. ಕೂಡಲೇ ಜನಿವಾರ ತೆಗೆಸಿದವನನ್ನ ಬಂಧಿಸಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನೋಡಿ, ಈ ಜನಿವಾರ ಎನ್ನುವಂಥದ್ದು ನಮ್ಮ ಕೊನೆ ತನಕ ಇರಬೇಕು. ಅದನ್ನ ತೆಗೆಯುವಂಥದ್ದು ಏನು? ತೆಗೆಯೋಕೆ ಯಾರು ರೈಟ್ಸ್ ಕೊಟ್ಟಿದ್ದು? ತಮ್ಮ ಉಸಿರಿರೋ ತನಕ ಅದನ್ನ ಧರಿಸಲೇಬೇಕು. ಅವನು ಯಾರು ಕಿತ್ತಾಕಿದ್ನಲ್ಲ ಅಧಿಕಾರಿ, ಆತನನ್ನ ಬಂಧಿಸಬೇಕು. ಇಲ್ಲವಾದಲ್ಲಿ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. Shivamogga ದಲ್ಲಿ ಕಂಪ್ಲೇಂಟ್ ಕೊಟ್ಟಿರುವಂತದ್ದು ಪೊಲೀಸ್ ಸ್ಟೇಷನ್ ಅಲ್ಲಿ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ. ರಾಜ್ಯದಲ್ಲಿ ಜೋರಾಗ್ತಾ ಇದೆ ಜನಿವಾರ ಚಟಾಪಟಿ. ಬೀದರ್ ನಗರದಲ್ಲಿ ನಾಳೆ ಬೃಹತ್ ಪ್ರತಿಭಟನೆಗೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಅಖಿಲ ಭಾರತ ಬ್ರಾಹ್ಮಣ ಸಮಾಜದಿಂದ ಪ್ರೊಟೆಸ್ಟ್ ಇದು. ನಾಳೆ ಬೆಳಿಗ್ಗೆ 11 ಗಂಟೆಗೆ ಬೃಹತ್ ಪ್ರತಿಭಟನೆಗೆ ಸಜ್ಜು. ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿ ತನಕ ಮೆರವಣಿಗೆ ಸಾಗುತ್ತೆ. ನೋಡಿ, ಒಂದ್ ಕಡೆ Shivamogga, ಇನ್ನೊಂದ್ ಕಡೆಯಲ್ಲಿ ಬೀದರ್. ಬೀದರ್ನಲ್ಲಿ ಈಗಾಗಲೇ ನಾಳೆ ಎಲ್ಲಾ ರೀತಿಯಾದಂತಹ ಪ್ರತಿಭಟನೆಗೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ರಾಜ್ಯದಲ್ಲಿ ಈಗ ಜೋರಾಗ್ತಾ ಇರುವಂತದ್ದು ಇದೇ ಜನಿವಾರ ಜಟಾಪಟಿ. ಬೀದರ್ ನಗರದಲ್ಲಿ ನಾಳೆ ಬೃಹತ್ ಪ್ರತಿಭಟನೆಗೂ ಕೂಡ ಸಜ್ಜಾಗಿದ್ದಾರೆ. ಅಖಿಲ ಭಾರತ ಬ್ರಾಹ್ಮಣ ಸಮಾಜದಿಂದ ಪ್ರೊಟೆಸ್ಟ್ ಇದು. ನಾಳೆ ಬೆಳಿಗ್ಗೆ 11 ಗಂಟೆಗೆ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿ ತನಕ ಮೆರವಣಿಗೆ ಹೋಗುತ್ತೆ. ಆಮೇಲೆ ಡಿಸಿ ಅವರಿಗೆ ಮನವಿಯನ್ನ ಕೊಡ್ತಾರೆ. ಏನ್ ಬೇಡಿಕೆ, ಏನ್ ಆಗ್ರಹ ಇದೆ ಅದನ್ನ ಹೇಳ್ತಾರೆ. ನಮಸ್ಕಾರ, 11 ಪ್ರೈಮ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ಪ್ರಕರಣ ವಿಚಾರಕ್ಕೆ Shivamogga ದ ದೊಡ್ಡಪೇಟೆ ಠಾಣೆಯಲ್ಲಿ ದೂರು ದಾಖಲಾಗಿದೆ. ತಪಾಸಣೆ ನೆಪದಲ್ಲಿ ಜನಿವಾರವನ್ನ ಕಸದ ಬುಟ್ಟಿಗೆ ಹಾಕಿದ್ದಾರೆ. ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ನಟರಾಜ್ ಭಾಗವತ್ ಕಿಡಿಕಾರ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಈ ರೀತಿಯ ಕೃತ್ಯ ನಡೀತಾ ಇದೆ. ಜನಿವಾರಗಳು ಕೊನೆ ಉಸಿರು ಇರೋ ತನಕ ಧರಿಸಬೇಕದನ್ನ. ಈಗ ದೂರು ಕೊಟ್ಟಿ.